Hello friends, welcome back to my channel. ಇವತ್ತಿನ ವೀಡಿಯೋದಲ್ಲಿ ನನ್ನ ಡೈಲಿ ರೋಟೀನನ್ನು ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಕೆಲವೊಂದು ವೀಡಿಯೋಸ್ಗಳನ್ನ ನಾನು ರೆಕಾರ್ಡ್ ಮಾಡಿದೆ ಅಂತ ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ ಅಲ್ವಾ, ಅದೇ ರೆಸಿಪಿ ಇದು. ಬೋಂಡ ಮಾಡಿದ್ದೆ ಅಲ್ವಾ, ಬೋಂಡ ಹಾಗೆ ತಿಂದರೆ ಸ್ವಲ್ಪ ನನಗೆ ಹೊಟ್ಟೆಲ್ಲ ಉಬ್ರಿಸ್ಕೊಂಡಂಗೆ ಆಗುತ್ತೆ. ಇಲ್ಲಿ ಪಕ್ಕದಲ್ಲಿ ಒಂದು ಹೋಟ್ಲಿದೆ, ಸೊ ಅವರು ಈ ರೀತಿ ವಡೆ ಥರ ಮಾಡಿ ಕರೀತಾರೆ. ಅದೇ ರೆಸಿಪಿನ ಮನೇಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡಿದ್ದೆ. ಜೊತೆಗೆ ನಾನಿಲ್ಲಿ ಕಬಾಬ್ಗೆಲ್ಲ ನಾವು ಗ್ರೀನ್ ಚಟ್ನಿ ಮಾಡ್ಕೋತೀವಲ್ಲ, ಸೊ ಅದನ್ನು ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ನನಗಂತೂ ಏನೋ ಹೋಟಲ್ಲಿ ನಾವು ತಿಂತೀವಲ್ಲ ಆ ಥರ ಫೀಲ್ ಬಂತು ಅಂತಲೇ ಹೇಳಬಹುದು. ಜೊತೆಗೆ ನನ್ನ ಮಗಳು ಈ ಇತ್ತೀಚೆಗಂತೂ ಕೆಲವೊಂದು ಸತಿ ಹೇಳ್ತಾನೆ ಇರ್ತಾಳೆ, ಅಮ್ಮ ನಾನು ಏನಾದ್ರು ಮಾಡಿದಾಗ ರೆಕಾರ್ಡ್ ಮಾಡಮ್ಮ ರೆಕಾರ್ಡ್ ಮಾಡಮ್ಮ ಅಂತ. ಅವಳು ಕಡಲೆಪುರಿ ತಿಂತಾಯಿದ್ಲು. ನಾನಿವಾಗ ಹಸಿ ಅವರೆಕಾಯಿ ಸೀಸನ್ ಅಲ್ವಾ, ಅದನ್ನು ಬಿಡಿಸ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ವಿಷಯವನ್ನು ಕೂಡ ನಾನು ಶೇರ್ ಮಾಡ್ತೀನಿ. ನನ್ನ ಲೈಫಲ್ಲಿ ತುಂಬ ಅಂದರೆ ತುಂಬ ನಮ್ಮ ಲೈಫಲ್ಲಿ ನಾವು ಅಂದ್ಕೊಂಡಾಗ ಆಗಿದ್ದು ಕಂಡು ತುಂಬ ಹೊಟ್ಟೆ ಉರ್ಕೊಳ್ಳೋರ್ನು ನಾನು ನೋಡಿದ್ದೀನಿ. ಯಾಕೆ ಅಂದರೆ ಅವ್ರಿಗೆ ಜಲಸ್ ಫೀಲ್ ಆಗ್ತಾ ಇರತ್ತೆ. ನಾವು ಏನೋ ಒಂದು ಅಚೀವ್ ಮಾಡ್ತಾಯಿರ್ತೀವಿ ಅಥವಾ ಅವ್ರಿಗಿಂತ ನಾವು ಡಿಫ್ರೆಂಟಾಗಿದ್ದಾಗ ಅವ್ರಿಗೆ ನಮ್ಮನ್ನು ನೋಡಿದಾಗ ಯೂಶ್ವಲಿ ಗೊತ್ತೇ ಇರುತ್ತೆ ಹೊಟ್ಟೆ ಕಿಚ್ಚು ಅಥವಾ ಏನೋ ಒಂಥರ ಹೊಟ್ಟೆ ಉರಿ ಇದು ಶುರು ಆಗುತ್ತೆ. ಆದರೆ ನನ್ನ ಫ್ರೆಂಡ್ಸ್ ಲಿಸ್ಟಲ್ಲೇ ಸ್ವಲ್ಪ ಜಾಸ್ತಿ ಜನಕ್ಕೆ ಆ ಥರ ಇದೆ ಅಂತಲೇ ಹೇಳ್ಬೋದು. ಸಮಥಿಂಗ್ ಅವರು ಈ ವಿಡಿಯೋ ನೋಡ್ತಾಯಿದ್ರು ಕೂಡ ಅವ್ರಿಗೆ ಅರ್ಥ ಆಗಲಿ ಅಂತಲೇ ನಾನು ಈ ವಿಡಿಯೋನ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಫ್ರೆಂಡ್ಶಿಪ್ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟು. ಒಬ್ರೊಬ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ತಾಯಿದ್ದೀರಾ ಅಥವಾ ಒಬ್ರ ಜೊತೆ ಏನೋ ಒಂದು ಶೇರ್ ಮಾಡ್ತಾಯಿದ್ದೀರಾ ಅಂದರೆ ನಿಮಗೆ ಅಲ್ಲಿ ವ್ಯಾಲ್ಯೂ ಕೊಟ್ಟಿದ್ದಾರೆ ಅಂತಲೇ ಅರ್ಥ. ನೀವು ಆ ವಿಷಯವನ್ನು ಬೇರೆಯವ್ರಿಗೆ ಬೇರೆ ರೀತಿ ಹೇಳಿದಾಗ ಅದು ಬೇರೆ ರೀತಿ ಕನ್ವೆ ಆಗುತ್ತೆ. ಈಗ ನಾನೊಬ್ಳನ್ನ ಫ್ರೆಂಡ್ ಮಾಡ್ಕೊಂಡಿದ್ದೀನಿ, ಇನ್ನೊಬ್ರ ಜೊತೆ ನನ್ನ ಫ್ರೆಂಡ್ಶಿಪ್ ಕಟ್ಟಾಗಿದೆ ಅಂದರೆ ನೀವು ಅವ್ರಿಗೂ ನನಗೂ ತಂದಿಡೋದಕ್ಕೆ ನೋಡ್ತಾ ಇದ್ದೀರಾ ಅಂತಲೇ ಅರ್ಥ. ಈ ರೀತಿ ಅನೇಕ ವಿಷಯಗಳು ನನ್ನ ಲೈಫಲ್ಲಿ ನಡೆದೋಗಿದೆ. ಅದಕ್ಕೋಸ್ಕರ ನಾನು ತುಂಬ ಜನ ಫ್ರೆಂಡ್ಸನ್ನು ನಾನು ಜಾಸ್ತಿ ಕ್ಲೋಸ್ ಮಾಡ್ಕೊಳ್ಳೋದಿಲ್ಲ. ಯಾಕಂದರೆ ಫ್ರೆಂಡ್ಶಿಪ್ ಮಾಡ್ಕೋತಾರೆ, ಸಮ್ಟೈಮ್ಸ್ ಅದು ರಿಲೇಷನ್ಶಿಪ್ ಅಲ್ಲೇ ಕಟ್ಟಾಗುತ್ತೆ. ಹಾಗಾಗಿ ಅದು ಅದೇ ರೀತಿ ಇರಲಿ ಅಂದ್ಬಿಟ್ಟು ನಾನು ಇತ್ತೀಚೆಗಂತೂ ತುಂಬ ಅಂದರೆ ತುಂಬ ಲೈಫಲ್ಲಿ ಬಹಳಷ್ಟು ಏಳು ಬೀಳುಗಳನ್ನ ನೋಡಿರೋದ್ರಿಂದ ಫ್ರೆಂಡ್ಸ್ ಅಥವಾ ಫ್ರೆಂಡ್ಶಿಪ್ ಅದನ್ನು ಎಲ್ಲಿಡಬೇಕೋ ಅಲ್ಲಿ ಮಾತ್ರ ಇಡ್ತೀನಿ. ಸೊ ಅವ್ರಿಗೆ ಎಷ್ಟು ವ್ಯಾಲ್ಯೂ ಕೊಡಬೇಕೋ ಅಷ್ಟೇ ವ್ಯಾಲ್ಯೂ ಕೊಡ್ತೀನಿ. ನನ್ನ ಲೈಫಲ್ಲಿ ನಮಗೆ ಇರೋದು ನಮ್ಮ ಫ್ಯಾಮಿಲೀಸ್ ಮಾತ್ರ. ಸೊ ಅದರಲ್ಲೂ ಚಾಯ್ಸ್ ಮಾಡಿಕೊಂಡ್ರೆ ಬೆಟರ್. ಯಾಕಂದರೆ ನಮಗೆ ಬೇಕಾಗಿರೋರಿಗೆ ನಮ್ಮ ಸಮಯವನ್ನು ಕೊಟ್ಟರೆ ಅಥವಾ ನಮ್ಮ ಲೈಫನ್ನು ಯಾವ ರೀತಿ ಲೀಡ್ ಮಾಡಬೇಕು ಅಂತ ನಾವು ಥಾಟ್ ಮಾಡಿದ್ರೆ I think ನಾವು ಅಲ್ಲಿ ಸಕ್ಸಸ್ಸನ್ನು ಕಾಣ್ತೀವಿ ಅಂತಲೇ ಹೇಳಬಹುದು.
ನಾನು ತುಂಬ ದಿನ ವೀಡಿಯೋಗಳನ್ನ ರೆಗ್ಯುಲರಾಗಿ ಹಾಕ್ತಾ ಇರೋದಿಲ್ಲ. ಯಾಕೆ ಅಂದರೆ ಪ್ರೆಗ್ನೆನ್ಸಿಲಿ ಒಂದೇ ಥರ ಅಂತ ಇರೋದೇ ಇಲ್ಲ. ನಾನು ಪ್ರತಿದಿನ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕು, ನನ್ನ ಅಪ್ಡೇಟ್ಗಳನ್ನ ಶೇರ್ ಮಾಡಬೇಕು ಅಂತ ನಾನು ಎಷ್ಟೋ ಅಂದ್ಕೊಂಡಿದ್ದೆ. ಆದರೆ ಅದು ಯಾವುದು ಕೂಡ ಆಗ್ತಾ ಇರಲ್ಲ. ನನಗೆ ಮೊದಲನೇ ಪ್ರೆಗ್ನೆನ್ಸಿಲಿ ನಿಜವಾಗ್ಲೂ ಯಾವುದೇ ರೀತಿಯಾದಂಥ ಐಡಿಯಾಗಳು ಇರಲಿಲ್ಲ. ಆವಾಗ ಬೇರೆ ಥರ ಇತ್ತು. ಬಟ್ ಇವಾಗ ನಾನು ಅಂದ್ಕೊಂಡಿದ್ದೇ ಒಂಥರ. ಸೊ ವೀಡಿಯೋಗಳನ್ನ ರೆಗ್ಯುಲರಾಗಿ ಹಾಕ್ತಾ ಇರಬೇಕು, ನಿಮಗೆ ಪ್ರತಿದಿನ ಅಪ್ಡೇಟ್ಗಳನ್ನ ಕೊಡ್ತಾ ಇರಬೇಕು, ಇದು ನನಗೆ ಒಂದು ಮೆಮೊರಿಯಾಗಿ ಉಳ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅದು ಏನೂ ಕೂಡ ಆಗಲಿಲ್ಲ. ಅಟ್ಲೀಸ್ಟ್ ಇನ್ಮೇಲಾದರೂ ರೆಗ್ಯುಲರಾಗಿ ವಾರಕ್ಕೆ ಒಂದು 5 ವೀಡಿಯೋಸ್ನಾರು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಫ್ಯಾಮಿಲೀಸಲ್ಲಿ ಈ ಪ್ರಾಬ್ಲಮ್ ಇದ್ದೇ ಇದೆ ಅಂತ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಆಲ್ಮೋಸ್ಟ್ 90% ಫ್ಯಾಮಿಲೀಲಿ, ಆಲ್ಮೋಸ್ಟ್ 95 ಅಂತಲೇ ಹೇಳಬಹುದು, ಎಲ್ಲ ಫ್ಯಾಮಿಲೀಸಲ್ಲೂ ಅವ್ರಿಗೆ ಅವ್ರದ್ದೇ ಆದಂಥ ದುಶ್ಮನ್ಗಳಿದ್ದೇ ಇರ್ತಾರೆ. ಅವ್ರಿಗೇನು ಅಂದರೆ ಅವ್ರು ಚೆನ್ನಾಗಿರೋದು ನೋಡಿದ್ರೆ ಆಗಲ್ಲ, ಅಥವಾ ಅವ್ರ ಬಗ್ಗೆ ಏನಾದರೂ ಸ್ವಲ್ಪ ಏನಾದರೂ ಅವ್ರ ಲೈಫಲ್ಲಿ ಎಡವಟ್ಟಾಯಿತು ಅಂದರೆ ಅದನ್ನೇ ದೊಡ್ಡ ವಿಷಯಗಳನ್ನ ಮಾಡ್ಕೊಬಿಡೋದು, ಅವ್ರಿಗೆ ಒಂಥರ ಟಾಂಟ್ ಕೊಡ್ತಾ ಇರೋದು, ಎಲ್ಲೋ ಬೇರೆ ಥರ ಆಡ್ಕೊಳ್ಳೋದು, ಇದೆಲ್ಲ ಯಾರ ಲೈಫಲ್ಲೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಈ ರೀತಿ ಟಾಂಟ್ ಕೊಡೋರ ಮಧ್ಯೆ ನಮ್ಮ ಲೈಫನ್ನು ನಾವು ಲೀಡ್ ಮಾಡ್ತಾಯಿದ್ದೀವಿ, ನಾವು ಅವ್ರಿಗಿಂತ ಚೆನ್ನಾಗಿದ್ದೀವಿ, ಅಥವಾ ನಮ್ಮ ಮನೆಗೆ ಬಂದವ್ರನ್ನ ನಾವು ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೀವಿ ಅಂದರೆ ಸೊ I think ನಾವಲ್ಲಿ ಗೆದ್ವಿ ಅಂತಲೇ ಅರ್ಥ. ಸೊ ಸೋಲು ಗೆಲುವು ಅನ್ನೋದು ನಮ್ಮ ಲೈಫಲ್ಲಿರುತ್ತೆ. ನಾವು ಲೀಡ್ ಮಾಡ್ಕೊಂಡು ಹೋಗ್ತಾ ಇರಬೇಕೇ ವಿನಃ ಇನ್ನೊಬ್ರಿಗೆ ಕೆಟ್ಟದ್ದಾಗಲಿ ಅಂತ ಖಂಡಿತವಾಗ್ಲೂ ಯಾವತ್ತೂ ಯೋಚನೆ ಮಾಡಬಾರ್ದು. ನನ್ನ ಲೈಫಲ್ಲಿ ನಾನೊಂದು ರೂಲ್ಸ್ ಹಾಕ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ನನಗೆ ಯಾರು ಕೆಟ್ಟದ್ದು ಬಯಸ್ತಾರೋ ಅವ್ರಿಗೆ ಕೆಟ್ಟದ್ದಾಗಲಿ ಅನ್ನೋಳೆ ನಾನು. ಯಾಕಂದರೆ ಕರ್ಮ ರಿಟರ್ನ್ಸ್ ಆಗೇ ಆಗುತ್ತೆ. ಯಾಕಂದರೆ ನಾನು ಒಬ್ರಿಗೆ ಒಳ್ಳೆಯದೇ ಮಾಡ್ತೀನಿ, ಆದರೆ ಅವರು ನನ್ನ ಹತ್ರ ಒಳ್ಳೇದು ಮಾಡಿಸ್ಕೊಂಡು ಕೂಡ ರಿಟರ್ನ್ ನನಗೆ ಕೆಟ್ಟದ್ದು ಆಗಲಿ ಅಂತ ಬಯಸಿದ್ರೆ ಖಂಡಿತವಾಗ್ಲೂ ನಾನು ಯಾವುದೇ ಕಾರಣಕ್ಕೂ ಕೂಡ ಅವ್ರನ್ನ ಕ್ಷಮಿಸೋದಿಲ್ಲ, ಅವ್ರ ಹತ್ರ ಸೇರೋದಿಲ್ಲ, ಮತ್ತು ಅವ್ರಿಗೆ ಕ್ಷಮೆ ಅನ್ನೋದು ಕೂಡ ನನ್ನ ಹತ್ರ ಇರೋದಿಲ್ಲ. ಸೊ ಹೀಗೆ ನನ್ನ ಲೈಫನ್ನು ನಾನು ಒಂದು ರೂಲ್ಸಾಗಿ ಇಟ್ಕೊಂಡಿದ್ದೀನಿ ಅಂತಲೇ ಹೇಳಬಹುದು. ಯಾಕೆ ಈ ವಿಷಯಗಳನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಫ್ಯಾಮಿಲೀಸಲ್ಲಿ ರೆಗ್ಯುಲರಾಗಿ ಗೊತ್ತೇ ಇರುತ್ತೆ, ಒಬ್ಬರು ಏನು ಪಡ್ಕೊಳ್ಳೋಂಗಿಲ್ಲ, ಕಳ್ಕೊಳ್ಳೋಂಗಿಲ್ಲ, ಅದ್ರ ಬಗ್ಗೆ ಬಹಳಷ್ಟು ವಿಷಯಗಳು ನಡೀತಾ ಇರುತ್ತೆ. ಅದು ಯಾರಿಗಾದ್ರೂ ಒಬ್ರಿಗೆ ನೋವು ಮಾಡಬೇಕು ಅಂತ ನೀವು ತಿಳ್ಕೊಂಡಿದ್ರೆ ಖಂಡಿತವಾಗ್ಲೂ ಇಲ್ಲ. ನಮಗೆ ದೇವರು ಒಳ್ಳೇದು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಒಳ್ಳೆಯದೇ ಆಗುತ್ತೆ, ಕೆಟ್ಟದಾಗಬೇಕು ಅಂತ ಅಂದ್ಕೊಂಡಿದ್ರೆ ಜಾಸ್ತಿ ಕೆಟ್ಟದಾಗೋ ಬದಲು ಕಡಿಮೆ ಕೆಟ್ಟದಾದರೂ ಆಗಿರುತ್ತೆ. ಸೊ ಒಳ್ಳೆಯದು ಕೆಟ್ಟದ್ದು ನಮ್ಮ ಲೈಫಲ್ಲಿ ಖಂಡಿತ ಇದ್ದೇ ಇರುತ್ತೆ, ಅದನ್ನು ನಾವು ಸ್ವೀಕರಿಸ್ತೀವಿ. ನೀವು ನೋಡಲಿ ಅಂದ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ನಮ್ಮ ಲೈಫನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಲೈಫ್ ಯಾವ ರೀತಿ ನಡೀತಾ ಇದೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಎಷ್ಟೋ ಕಷ್ಟಗಳನ್ನು ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕೆ ನಂಗೆ ಇಷ್ಟನೇ ಇಲ್ಲ. ನನ್ನ ಲೈಫು ಯಾವ ರೀತಿ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನೋ ಅದನ್ನೇ ನಾನು ರೆಗ್ಯುಲರಾಗಿ ಫಾಲೋ ಮಾಡ್ತಾ ಇರ್ತೀನಿ. ಸೊ ಇದು ನನ್ನ ವಿಷಯ ಆಗಿತ್ತು. ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ, ಹಾಗಾಗಿ ಶೇರ್ ಮಾಡಿದ್ದೀನಿ. ಪ್ರೆಗ್ನೆನ್ಸಿ ಟೈಮಲ್ಲಂತೂ ಬ್ಲಡ್ ಕಡಿಮೆ ಆಗ್ತಾನೇ ಇರುತ್ತೆ, ಅದ್ರ ಜೊತೆಗೆ ಟಯರ್ಡು ಇರುತ್ತೆ. ಹಾಗಾಗಿ ಬೀಟ್ರೋಟನ್ನು ಹೆಚ್ಚು ಉಪಯೋಗಿಸಿ ಅಂತ ಹೇಳ್ತಾರೆ. ಹೆಚ್ಚು ಮೀನ್ಸ್ ನೀವು ವಾರದಲ್ಲಿ ಒಂದು ಸತಿನಾರುವೆ ಈ ರೀತಿ ಪಲ್ಯ ಅಥವಾ ಗ್ರೇವಿ ಅಥವಾ ನೀವು ABC juice ಬರುತ್ತಲ್ಲ, ಅದನ್ನು ಬೇಕಾದ್ರೂ ಮಾಡ್ಕೋಬಹುದು. ಅದು ತುಂಬಾ ತುಂಬ ಎಫೆಕ್ಟಿವು, ಬ್ಲಡ್ ಕೂಡ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಈ ರೀತಿ ರೆಸಿಪಿ ಟ್ರೈ ಮಾಡಿದ್ದು ಇದೇ ಫಸ್ಟ್ ಟೈಮು. ಸೂಪರ್ ಅಂದರೆ ಸೂಪರಾಗಿ ಬಂದಿತ್ತು. ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾಗುತ್ತೆ ಅಂದರೆ ಕೆಲವೊಂದು ಸತಿ ನಾವು ಇಷ್ಟಪಟ್ಟು ಮಾಡಿದ್ದು ಚೆನ್ನಾಗಿ ಆಗೋದಿಲ್ಲ. ಸೊ ಅದನ್ನು ಕೂಡ ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ಸಕ್ಸಸ್ ಆಯಿತು, ಬಟ್ ನೆಕ್ಸ್ಟ್ ಒಂದು ಫೇಲ್ಯೂರ್ ಆಗಿರುವಂಥ ಒಂದು ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. I think ನಿಮಗೂ ಕೂಡ ಇನ್ಸ್ಪೈರ್ ಆಗಬಹುದು. ನಾವು ಎಲ್ಲ ವೀಡಿಯೋದಲ್ಲೂ ಕೂಡ ಪರ್ಫೆಕ್ಟ್ ರೆಸಿಪಿನೇ ಶೇರ್ ಮಾಡ್ತೀವಿ ಅಂತಲೂ ಹೇಳೋದಕ್ಕಾಗಲ್ಲ. ಯಾಕೆ ಅಂದರೆ ನಾವು ಮನುಷ್ಯರು, ನಮಗೂ ಏಳು ಬೀಳು ಪ್ರತಿಯೊಂದು ಇರುತ್ತೆ. ಬಟ್ ಯೂಟ್ಯೂಬ್ ಜರ್ನಿಲಿ ಏನಾಗುತ್ತೆ ಅಂದರೆ ನಾವು ಒಳ್ಳೆ ವಿಷಯವನ್ನು ಶೇರ್ ಮಾಡಬೇಕು ಅಂತಲೇ ಅಂದ್ಕೊಂಡಿರ್ತೀವಿ. ಕೆಲವೊಬ್ರು ಇರ್ತಾರೆ ಹೆಂಗೆ ಅಂದರೆ ನಾವೇನಾದರೂ ಅಪ್ಡೇಟ್ಗಳನ್ನ ಕೊಟ್ಬಿಟ್ರೆ, ಓ ಇದನ್ನು ಯಾಕೆ ಹಾಕಿದ್ರಿ ಯೂಟ್ಯೂಬ್ಗೆ, ಈ ಅಪ್ಡೇಟ್ ಬೇಕಿತ್ತಾ? ಇಲ್ಲ, ನನ್ನ ಲೈಫಲ್ಲಿ ನನ್ನದೇ ಆದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿದೆ. ನೀವು ಎಷ್ಟೋ ವೀಡಿಯೋಗಳನ್ನ ನೋಡಿದ್ರೆ ಕೆಲವೊಂದು ವಿಷಯಗಳನ್ನ ಶೇರೇ ಮಾಡೋದಿಲ್ಲ. ಯಾಕಂದರೆ ನನ್ನ ಅಕ್ಕಪಕ್ಕದವ್ರಿಗೆ ಅಥವಾ ನನ್ನ ಜೊತೇಲಿರೋರ್ಗೆ ಮಾತ್ರ ಗೊತ್ತಿರುತ್ತೆ ನನ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್, ನನ್ನ ಲೈಫಲ್ಲಿ ನಾನು ಯಾವ ರೀತಿ ಇದ್ದೀನಿ ಅನ್ನೋದು. ಸೊ ಹಾಗಾಗಿ ನನ್ನ ಲೈಫು, ನನ್ನ ಯೂಟ್ಯೂಬ್ ಜರ್ನಿ ಬೇರೆ ಥರನೇ ಇದೆ ಅಂತಲೇ ಹೇಳ್ಬೋದು. ಸೊ ಫೈನಲಿ ಇವಾಗ ಅಡುಗೆ ಕೂಡ ಆಗ್ತಾಯಿದೆ. ಜೊತೆಗೆ ನನಗೆ ಇವಾಗ ಎಳ್ಳೆಣ್ಣೆ ಜಾಸ್ತಿ ಉಪಯೋಗಿಸ್ತೀನಿ. ಸೊ ಯಾಕಂದರೆ ಬಾಡಿ ಹೀಟ್ ಇರುತ್ತೆ, ಕೊಬ್ಬರಿ ಎಣ್ಣೆ ನನಗೆ ನ್ಯಾಚುರಲಾಗಿ ಇಷ್ಟನೂ ಇಲ್ಲ, ಪ್ಲಸ್ ನನಗೆ ಆಗೋದು ಇಲ್ಲ. ಹಾಗಾಗಿ ಸೊ ಬೀಟ್ರೂಟ್ ಪಲ್ಯ ಫೈನಲಿ ಆಗಿತ್ತು. ತುಂಬಾ ತುಂಬ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬಹುದು. ನಾನು ತುಂಬಾ ಅಂದರೆ ತುಂಬ ಜಾಸ್ತಿ ಉಪಯೋಗಿಸೋದೇ ಇಲ್ಲ. ಯಾಕಂದರೆ ನನಗೆ ಸ್ವಲ್ಪ ಏನಂತೀವಿ ನೆಗ್ಲಿಜೆನ್ಸಿ ಜಾಸ್ತಿ ಅಂತಲೇ ಹೇಳಬಹುದು. ಮತ್ತು ಇವಾಗ ನಾನು ಕೆಲವೊಂದು ಪ್ರೆಗ್ನೆನ್ಸಿಲಿ ಟಾಪ್ಗಳು ಮತ್ತು ಲೆಗ್ಗಿನ್ಸ್ಗಳು, ಪ್ಯಾಂಟ್ಗಳನ್ನ ತೊಗೋತಾನೆ ಇರ್ತೀನಿ. ಸೊ ಹಾಗಾಗಿ ಇಲ್ಲೇ ಆಫ್ಲೈನಲ್ಲಿ ಒಂದಷ್ಟು ಪ್ಯಾಂಟ್ಸ್ಗಳನ್ನ ತೊಗೊಂಡಿದ್ದೆ ಇದು. ಮತ್ತು ಆನ್ಲೈನಲ್ಲೂ ಕೂಡ ಕೆಲವೊಂದು ಪ್ಯಾಂಟ್ಗಳನ್ನ ತೊಗೊಂಡಿದ್ದೆ. ಇದು ಆಫ್ಲೈನಲ್ಲಿ ತೊಗೊಂಡಿದ್ದ ಪ್ಯಾಂಟ್ಸು. ಸೊ 150 ರುಪೀಸು ಪರ್ ಒಂದಕ್ಕೆ. ಸೊ ಇದು ಬಂದು ಪಟಿಯಾಲ ಪ್ಯಾಂಟು, ಪ್ಯಾಕ್ ಆಫ್ 3 ಇದೆ. ಸೊ 475ಗೆ 3 ಸಿಕ್ತು ಮೀಶೋಲಿ. ಬೇಕು ಅಂದರೆ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕು ಅಂದರೆ ತೊಗೊಳ್ಳಿ ನೀವು. ನೋಡ್ತಾ ಇದ್ದೀರಾ. ಸೊ ಇದಂತೂ ಮಸ್ಟ್ ಬೈ, ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ನಾನು XL ತೊಗೊಂಡಿದ್ದೀನಿ, ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಇಷ್ಟ ಆಯಿತು ನನಗೆ. ಮತ್ತು ಆಫ್ಲೈನಲ್ಲೇ ಪಕ್ಕದ ಅಂಗಡಿಲೇ ಇನ್ನೊಂದು ಈ ಥರ ಸ್ಟ್ರಕ್ ತೊಗೊಂಡಿದ್ದೆ.
ಸ್ಟ್ರಗ್ಗೋ ಸ್ಟಾಲೋ ಗೊತ್ತಾಗ್ತಾ ಇಲ್ಲ, ಬಟ್ ಈ ರೀತಿ ವೇಲ್ ದುಪ್ಪಟ ಅಂತ ತೊಗೊಂಡಿದ್ದೆ, ಚೆನ್ನಾಗಿದೆ. ಸೊ ಇದು ಬಂದು ಒಂದು ಪೀಸ್ 100 ರುಪೀಸ್ ಇದೆ. ಸೊ ನಾನು ಹೇಳಿದೆ ಅಲ್ವಾ, ಒಂದು ಫೇಲ್ಯೂರ್ ಅಂತೂ ಇದ್ದೇ ಇರುತ್ತೆ ಲೈಫಲ್ಲಿ ಅಂತ. ನಾನು ತುಂಬ ರೆಸ್ಟಲ್ಲಿದ್ದಾಗ ನಾನು ಯಾವ್ದಾದ್ರು ರೆಸಿಪಿನ ಟ್ರೈ ಮಾಡ್ತಾನೇ ಇರ್ತೀನಿ. ಸೊ ನನ್ನ ಲೈಫಲ್ಲೂ ಅಷ್ಟೇ, ಈ ರೀತಿ ಫೇಲ್ಯೂರ್ ಆಗೋರ್ನೆಲ್ಲನೂ ಕೂಡ ನಾನು ತೆಗ್ದಾಕ್ತಾ ಇರ್ತೀನಿ. ಮತ್ತು ಅವ್ರನ್ನ ಯಾವತ್ತೂ ನನ್ನ ಲೈಫಲ್ಲಿ ನಾನು ತೊಗೊಳಕ್ಕೂ ಇಷ್ಟ ಇಲ್ಲ. ಯಾಕಂದರೆ ಆಲ್ರೆಡಿ ಅವ್ರ ಬುದ್ಧಿ ಕಂಡು ನಾವು ಮತ್ತೆ ಮತ್ತೆ ನಮ್ಮ ಹತ್ರ ಸೇರಿಸ್ಕೋತಾ ಇದ್ದೀವಿ ಅಂದರೆ ನಮ್ಮಂಥ ಮೂರ್ಖರು ಯಾರೂ ಆಗೋದಿಲ್ಲ. ಹಾಗಾಗಿ ನಿಮ್ಮ ಲೈಫಲ್ಲಿ ನಿಮಗೆ ಫ್ರೆಂಡ್ಸ್ ಇದ್ದರೂ ಸರಿ, ಇಲ್ಲದೇ ಇದ್ದರೂ ಸರಿ, ಇರೋರು ಒಬ್ಬರೇ ಆಗಿದ್ರೂ ಸರಿ, ಸೊ ಅವರಲ್ಲೇ ತೃಪ್ತಿಯನ್ನು ಪಡಬೇಕು. ಸೊ ಹಾಗಾಗಿ ನನಗಿರುವಂಥ ಕೆಲವು ವ್ಯಕ್ತಿಗಳು ತುಂಬ ಹಾನೆಸ್ಟಾಗಿದ್ದಾರೆ, ಒಪಿನಿಯನ್ನ ಒಳ್ಳೆ ರೀತಿನೇ ಶೇರ್ ಮಾಡ್ತಾರೆ, ಇರೋದನ್ನು ನೇರವಾಗೇ ಹೇಳ್ತಾರೆ. ಅಂಥವರೇ ಸಾಕು ನನಗೆ. ತುಂಬ ಯಾರ್ಯಾರನ್ನೋ ಫ್ರೆಂಡ್ಸ್ ಮಾಡಿಕೊಂಡು ನಾನು ನನ್ನ ಲೈಫಲ್ಲಿ ಬೇಡದೇ ಇರೋ ನೆಗೆಟಿವಿಟಿನ ನನ್ನ ತಲೇಲಿ ಹಾಕ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಈ ರೀತಿ ಒಂದು ಶೇಂಗಾ, ಏನಂತೀವಿ, ಶೇಂಗಾ ಚಕ್ಕೆ ಮಿಠಾಯಿನ ನಾನು ಮಾಡಬೇಕು ಅಂತ ಅನ್ಕೋತಿದ್ದೆ. ಬಟ್ ಫಸ್ಟ್ ಟೈಮೇ ಫೇಲ್ಯೂರ್ ಆಯಿತು. ಯಾಕಂದರೆ ಎಲ್ಲ ಕರೆಕ್ಟಾಗೇ ಇತ್ತು, ಲಾಸ್ಟಲ್ಲಿ ಸ್ವಲ್ಪ ನಾನು ಗಟ್ಟಿ ಪಾಕ ಮಾಡ್ಕೊಬಿಟ್ಟಿದ್ದಕ್ಕೆ ಫೇಲ್ಯೂರ್ ಆಯಿತು. ಬಟ್ ಅದನ್ನೇ ಯೂಸ್ ಮಾಡಿಕೊಂಡೆ. ಯಾಕಂದರೆ ಇದು ಪ್ರೆಗ್ನೆನ್ಸಿಲಿ ನಿಮ್ಮ ಬಾಡಿಗೆ ಐರನ್ನನ್ನು ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದಕ್ಕೆ, ಬ್ಲಡ್ ಜಾಸ್ತಿ ಆಗೋದಕ್ಕೆ, ಮತ್ತು ಕ್ಯಾಲ್ಶಿಯಮ್ನ ಹೆಚ್ಚು ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಇದು ಹೆಲ್ಪ್ ಆಗುತ್ತೆ. ಬಟ್ ನೀವು ಯಾವಾಗಾದ್ರು ಟ್ರೈ ಮಾಡಬೇಕು ಅಂದರೆ ಕಪ್ಪು ಬೆಲ್ಲ ಬರುತ್ತಲ್ಲ ಅದರಲ್ಲಿ ಅಥವಾ ಕೆಂಪು ಬೆಲ್ಲದಲ್ಲಿ ಟ್ರೈ ಮಾಡಿ, ಖಂಡಿತ ಅದು ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡಿದಾಗ ಕರೆಕ್ಟಾಗಿ ಬಂತು ಅಂದರೆ ನಾನು ಶೇರ್ ಮಾಡ್ತೀನಿ. ನೋಡಿ, ಈ ರೀತಿ ಬಾಣಲಿಲಿ ಅಂಟ್ಕೊಬಿಟ್ಟಿತ್ತು, ಬರ್ತಾನೆ ಇರಲಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಇದು ಮಾಡಿಕೊಂಡೆ. ಬಟ್ ಮತ್ತೆ ಬಿಸಿ ಮಾಡಿದಾಗ ಸ್ವಲ್ಪ ಸ್ವಲ್ಪ ಬಿಟ್ಕೋತು, ಅದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. I think ಈ ವ್ಲಾಗು ನಿಮಗೆ ಇಷ್ಟ ಆಗಿರಬಹುದು ಅಂತ ಅನ್ಕೋತೀನಿ. ಬೇರೆ ಯಾವ್ದಾದ್ರು ವೀಡಿಯೋಸ್ಗಳು ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.